congress ಹಿರಿಯ ಶಾಸಕ ShamanurShivashankarappa ಅವರು ಅನಾರೋಗ್ಯದಿಂದ bengaluru ಇನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಆದಷ್ಟು ಬೇಗ ಗುಣಮುಖರಾಗಲೆಂದು ಅಖಿಲ ಕರ್ನಾಟಕ ಸರ್ವಜ್ಞ ಸಾಂಸ್ಕೃತಿಕ ಕಲಾವೇದಿಕೆ, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟದಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. davanagere ಯ ನಿಟ್ಟುವಳ್ಳಿಯ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪನವರು ಶೀಘ್ರವಾಗಿ ಗುಣಮುಖರಾಗಿ davanagere ಗೆ ಬರಲೆಂದು ವಿಶೇಷ ಪೂಜೆ ಸಲ್ಲಿಸಿದರಲ್ಲದೆ ದೇವಿಗೆ ಪ್ರಾರ್ಥನೆ ಸಲ್ಲಿಸಿದರು.
ಶಾಮನೂರು ಶಿವಶಂಕರಪ್ಪಾಜಿಗೆ, ಶಾಮನೂರು ಶಿವಶಂಕರಪ್ಪಾಜಿಗೆ, ಶಿವಶಂಕರಪ್ಪಾಜಿಗೆ.
ದಂದು ನಿಟ್ಟುವಳ್ಳಿ ದುರ್ಗಾಂಬಿಕೆ ದೇವಸ್ಥಾನದಲ್ಲಿ ನಮ್ಮ ಹಿರಿಯ ಮುತ್ಸದಿ ಮತ್ತು ಕೇಂದ್ರ ಮಾಜಿ ಸಚ್ ಮಾಜಿ ಸಂಸದರು ಹಾಗೂ ಹಾಲಿ ಸಚ್ ಶಾಸಕರು ಆದ ನಮ್ಮ ಡಾಕ್ಟರ್ ಶಿವಶಂಕರ ಅಪ್ಪಾಜಿ ಅವರ ಅವರು ಇವಾಗ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಚೇತ ಶೀಘ್ರದಲ್ಲಿ ಶೀಘ್ರದಲ್ಲಿ ಆರೋಗ್ಯ ಗುಣಮುಖರಾಗಲಿ ಅಂತ ನಾವು ದುರ್ಗಾಂಬಿಕೆ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಅರ್ಚನೆ ಮಾಡಿಸಿದ್ದೇವೆ. ಅವರು ಬೇಗ ಬಂದು ನಮ್ಮೆಲ್ಲರ ನಮಗೆ ಯುವಕರಿಗೆ ಕಾರ್ಯಕರ್ತರಿಗೆ ಶಕ್ತಿ ತುಂಬಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ನಾನು ಅಖಿಲ ಕರ್ನಾಟಕ ಸರ್ವಜ್ಞ ಸಾಂಸ್ಕೃತಿಕ ಕಲಾ ವೇದಿಕೆಯ ರಾಜ್ಯಾಧ್ಯಕ್ಷ ತಿಪ್ಪೇಸ್ವಾಮಿ ಮತ್ತು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಒಕ್ಕೂಟ ವತಿಯಿಂದ ಹಾಗೂ ಶ್ರೀ ಕೇತಲಾದೇವಿ ಕುಂಬಾರ ಮಹಿಳಾ ಸ್ವಸಹಾಯ ಸಂಘದ ವತಿಯಿಂದ ಹಾಗೂ ಎಲ್ಲ ಕಾರ್ಯಕರ್ತರಿಂದ ಮತ್ತು ಅಭಿಮಾನಿಗಳಿಂದ ಇವತ್ತು ಈ ಪೂಜಾ ಕಾರ್ಯವನ್ನ ಈ ದುರ್ಗಾಂಬಿಕೆ ದೇವಸ್ಥಾನದಲ್ಲಿ ಇಟ್ಟುಕೊಂಡಿದ್ದೇವೆ. ಅವರು ಬೇಗ ಬಂದು ನಮ್ಮ ಜಿಲ್ಲೆ ಮತ್ತು ರಾಜ್ಯಕ್ಕೆ ಅವರು ಪೂರ್ತಿ ಸ್ಫೂರ್ತಿ ಕೊಡಲಿ ಅಂತ ನಾನು ಹಾರೈಸ್ಕೊಳ್ತಿದ್ದೇನೆ.